ಇವತ್ತು ತುಂಬ ವಿಶೇಷವಾದಂಥ ದಿನ, ಅದುವೇ ಶಿಕ್ಷಕರ ದಿನಾಚರಣೆ. ಈ ವಿಶೇಷವಾದಂಥ ದಿನದಲ್ಲಿ ಒಂದು ಒಳ್ಳೆ ಸಂದೇಶವನ್ನು ಎಲ್ಲ ವಿದ್ಯಾರ್ಥಿಗಳಿಗೂ ನೀಡಲು ಇಚ್ಛಿಸುತ್ತೇನೆ. ಯಾಕೆಂದರೆ ಈ ಹಿಂದೆ ಸುಮಾರು ಹತ್ತು ವರ್ಷಗಳಿಂದ ನಾನು ಸಹ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾಯಿದ್ದೆ. ಆದ್ದರಿಂದ ನನ್ನೆಲ್ಲ ವಿದ್ಯಾರ್ಥಿಗಳಿಗೆ ಇವತ್ತೊಂದು ಒಂದೊಳ್ಳೆ ಸಂದೇಶ ನೀಡುವುದರ ಮೂಲಕ ಅವರ ಭವಿಷ್ಯತ್ತನ್ನು ಇನ್ನೂ ಸುಂದರವಾಗಿ ರೂಪಿಸಲು ತೀರ್ಮಾನಿಸಿ ಇವತ್ತಿನ ಒಂದು ವಿಶೇಷವಾದಂಥ ಸಂಚಿಕೆಯಲ್ಲಿ ಒಂದು ವಿಶೇಷವಾದಂತಹ ಸಂದೇಶವನ್ನು ನಾವೆಲ್ಲರೂ ಆಲಿಸೋಣವ. ಇದು ತಾಂತ್ರಿಕ ಯುಗ ಆಗಿರುವುದರಿಂದ ಇವತ್ತಿನ ಬಹಳಷ್ಟು ವಿದ್ಯಾರ್ಥಿಗಳು ತಂದೆ ತಾಯಿ ಜೊತೆಗೆ ಬಹಳಷ್ಟು ಸಮಯ ಕಳೆಯೋದಕ್ಕಿಂತ ಈ ಸ್ಕ್ರೀನಲ್ಲಿ ಕಾಣ್ತಿರುವಂಥ ಈ ಮೊಬೈಲ್ ಫೋನ್ ಜೊತೆಗೆ ಹೆಚ್ಚಾದ ಸಮಯ ಕಳೀಲಿಕ್ಕೆ ಹಾಗೂ ಇದ್ರ ಜೊತೆಗೆ ಸಹವಾಸ ಮಾಡಲಿಕ್ಕೆ ಮಕ್ಕಳು ಹೆಚ್ಚಾಗಿ ಇಷ್ಟಪಡ್ತಾರೆ. ಇವತ್ತು ಮಕ್ಕಳು ಅಮ್ಮ ಅಪ್ಪನ್ನು ಬಿಟ್ಟು ಇರಲಿಕ್ಕೆ ರೆಡಿ ಆಗ್ತಾರೆ, ಆದರೆ ಮೊಬೈಲ್ನ ಬಿಟ್ಟಿರಲಿಕ್ಕೆ ಇಷ್ಟಪಡಲ್ಲ. ಅಷ್ಟೇ ಅಲ್ಲದೆ ಈ ಮೊಬೈಲನ್ನು ಯೂಸ್ ಮಾಡುವಂಥ ಪ್ರತಿಯೊಂದು ಮಕ್ಕಳು ಸಹ ಅದನ್ನು ಎಷ್ಟು ಜೋಪಾನ ಮಾಡ್ತಾರೆಂದರೆ ಅದಕ್ಕೆ ಕವರ್ ಹಾಕ್ತಾರೆ. ಅಷ್ಟೇ ಅಲ್ದಂಗೆ ಅದನ್ನು ಬ್ಯಾಗ್ ಒಳಗೆ ಇಡ್ತಾರೆ, ಇಲ್ಲ ಪಾಕೆಟಲ್ಲಿ ಇಡ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಅದನ್ನು ಲಾಕ್ ಮಾಡ್ತಾರೆ, ಆ ಮೊಬೈಲ್ಗೆ ಲಾಕ್ ಸ್ಕ್ರೀನನ್ನು ಹಾಕ್ತಾರೆ. ಮತ್ತೊಂದು ವಿಷಯ ಏನಂತಂದರೆ, ಈ ಮೊಬೈಲನ್ನು ಎಷ್ಟು ಜೋಪಾನವಾಗಿ ಕಾಪಾಡ್ತಾರಂತಂದರೆ ಯೌವನಸ್ಥರು ಯಾರಿಗೆ ಬೇಕು ಅವ್ರಿಗೆ ಈ ಮೊಬೈಲನ್ನು ಕೊಡಲ್ಲ. ನನ್ನ ಈ ಸಂದೇಶವನ್ನು ಆಲಿಸುತ್ತಿರುವಂಥ ನನ್ನ ಪ್ರಿಯ ವಿದ್ಯಾರ್ಥಿಗಳೇ, ನಿಮ್ಮ ಜೀವನಕ್ಕಿಂತ ಈ ಮೊಬೈಲ್ ಅಮೂಲ್ಯವಾದದ್ದ ಹಾಗೂ ಈ ಮೊಬೈಲ್ ಕಾಸ್ಟ್ಲಿನ ಅಥವಾ ನಿಮ್ಮ ಜೀವನ ಕಾಸ್ಟ್ಲಿನ? ತುಂಬ ಅಮೂಲ್ಯವಾದಂಥ ನಿಮ್ಮ ಜೀವನ, ತುಂಬ ಅಮೂಲ್ಯವಾದಂಥ ನಿಮ್ಮ ಸಮಯವನ್ನು, ಭವಿಷ್ಯತ್ತನ್ನು ಯಾಕೆ ಈ ಬೆಲೆ ಇಲ್ಲದಂಥ ಅಮೂಲ್ಯವಲ್ಲದಂಥ ವಸ್ತುವಿಗೆ ದಾಸರಾಗ್ತಾ ಇದ್ದೀರಾ? ನಿಮ್ಮ ಶ್ರೇಷ್ಠವಾದ ಸಮಯವನ್ನು, ಭವಿಷ್ಯತ್ತನ್ನು ಯಾಕೆ ಈ ವಸ್ತುವಿಗೆ ಕೊಟ್ಟು ನಿಮ್ಮ ಜೀವನವನ್ನು ನಾಶ ಮಾಡಿಕೊಳ್ಳುತ್ತಿದ್ದೀರಾ? ನಿಮ್ಮ ಕಾಸ್ಟ್ಲಿಯಾದಂಥ ಮೊಬೈಲನ್ನು ಯಾರಿಗೆ ಬೇಕು ಅವ್ರಿಗೆ ಕೊಡದೆ ಎಷ್ಟೋ ಜೋಪಾನ ಮಾಡಿ ಕಾಪಾಡಿಕೊಳ್ತೀರ. ಆದರೆ ಅದಕ್ಕಿಂತಲೂ ಶ್ರೇಷ್ಠವಾದಂಥ ನಿಮ್ಮ ಜೀವನವನ್ನು ನೀವು ಜೋಪಾನ ಮಾಡಿಕೊಳ್ಳಲು ಯಾಕೆ ಆಲೋಚಿಸುತ್ತಿಲ್ಲ? ಹಾಗೂ ನಿಮ್ಮ ಕಾಸ್ಟ್ಲಿ ಮೊಬೈಲನ್ನು ಯಾರಿಗೂ ಕೊಡದೆ ಜೋಪಾನ ಮಾಡಿಕೊಳ್ಳುವಂತಹ ನೀವು ಅದೇ ರೀತಿ ನಿಮ್ಮ ಕಾಸ್ಟ್ಲಿ ಆದಂಥ ಲೈಫ್ನ ಸಹ ಯಾರಿಗೆ ಬೇಕು ಅವರಿಗೆ ಕೊಡದೆ ಆ ಶ್ರೇಷ್ಠವಾದಂಥ ಜೀವನ ಸಹ ಜೋಪಾನ ಮಾಡಲಿಕ್ಕೆ ನೀವು ಯಾಕೆ ಆಲೋಚಿಸ್ತಾ ಇಲ್ಲ? ಈ ಸಂದೇಶವನ್ನು ಆಲಿಸುತ್ತಿರುವಂಥ ನನ್ನ ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತು ನಿಮ್ಮೆಲ್ಲರೊಂದಿಗೆ ಒಂದು ನೈಜ ಘಟನೆಯನ್ನು ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ನನಗೆ ಪರಿಚಯ ಇರುವಂಥ ಒಬ್ಬ ಮಹಿಳೆ, ಅವರಿಗೆ ಒಬ್ಬ ಮಗನಿದ್ದನು. ಆತ ಪಿ ಯು ಸಿ ಓದ್ತಾ ಇದ್ದ. ಒಂದು ಹುಡುಗಿಯನ್ನು ಪ್ರೀತಿ ಮಾಡ್ತಾ ಇದ್ದ. ಆ ಹುಡುಗಿ ಆ ಹುಡುಗನ ಪ್ರೀತಿಯನ್ನು ಅಂಗೀಕರಿಸಲಿಲ್ಲ. ಅದಕ್ಕೆ ಆ ಹುಡುಗಿಯ ನೆನಪುಗಳಿಂದ ಹೊರಗೆ ಬರಲಿಕ್ಕೆ ಆ ಹುಡುಗನು ತಪ್ಪು ದಾರಿಯನ್ನು ಹಿಡ್ದ. ಡ್ರಗ್ಸಿಗೆ ಅಡಿಕ್ಟ್ ಆದ. ಪ್ರತಿದಿನ ಡ್ರಗ್ಸನ್ನು ಸೇವಿಸೋದು, ಮನೆಗೆ ಬರೋದು. ಕ್ರಮೇಣ ಅದಕ್ಕೆ ಅಡಿಕ್ಟಾಗಿ ಈಗಲೂ ಸುಮಾರು ಹತ್ತು ವರ್ಷಗಳಿಂದ ಆ ಹುಡುಗ ಡಿ ಅಡಿಕ್ಷನ್ ಸೆಂಟರ್ನಲ್ಲಿದ್ದಾನೆ. ನೋಡಿ, ಸುಂದರವಾದಂಥ ಆ ಹುಡುಗನ ಭವಿಷ್ಯತ್ತು ಯಾವುದೋ ಬೆಲೆ ಇಲ್ಲದಂಥ ಒಂದು ವಿಷಯಕ್ಕೆ ತನ್ನ ಜೀವನವೆಲ್ಲ ನಾಶ ಮಾಡಿಕೊಂಡನು. ಈ ಸಂದೇಶವನ್ನು ಆಲಿಸುತ್ತಿರುವಂಥ ನನ್ನ ಪ್ರಿಯ ವಿದ್ಯಾರ್ಥಿಗಳೇ, ನಮ್ಮ ಜೀವನ ಒಂದು ಪುಸ್ತಕವಿದ್ದಂತೆ. ಆ ಪುಸ್ತಕದ ಮಾಲೀಕ ಆ ದೇವರಾಗಿದ್ದಾನೆ. ಆ ಮಾಲೀಕನು ಆ ಪುಸ್ತಕವನ್ನು ರೂಪಿಸುವಂಥ ಸಂದರ್ಭದಲ್ಲಿ ಅದರೊಳಗೆ ಅನೇಕ ಹಾಳೆಗಳು ಎಂಬ ಅವಕಾಶಗಳನ್ನು, ಅನೇಕ ಸಾಧನೆಗಳನ್ನು ಇಟ್ಟು ಒಂದು ಪುಸ್ತಕವನ್ನಾಗಿ ಈ ಜಗತ್ತಿಗೆ ನಮ್ಮನ್ನು ಕಳಿಸಿದ್ದಾನೆ. ಹಾಗೂ ಈ ಪುಸ್ತಕದ ಒಳಗಿರುವಂಥ ಪ್ರತಿಯೊಂದು ಹಾಳೆಗಳ ಮೇಲೆ ಸುಂದರವಾದಂಥ ಬರವಣಿಗೆಯನ್ನು ಬರೆಯುವಂಥ ಸಾಮರ್ಥ್ಯ, ಜ್ಞಾನ ದೇವರು ನಮಗೆ ಕೊಟ್ಟು ಈ ಜಗತ್ತಿಗೆ ಕಳಿಸಿದ್ದಾರೆ. ಆದರೆ ನಾವು ಪುಸ್ತಕದ ಒಳಗಿರುವಂಥ ಹಾಳೆಗಳು ಎಂಬ ಸುಂದರವಾದಂಥ ಭವಿಷ್ಯತ್ತನ್ನು ಯಾವ ರೀತಿ ಇವತ್ತು ಉಪಯೋಗಿಸ್ತಾ ಇದ್ದೇವೆ? ಎಲ್ಲ ಹಾಳೆಗಳನ್ನು ಸುಂದರವಾದಂಥ ಬರವಣಿಗೆಯಿಂದ, ಜ್ಞಾನದಿಂದ ಅರ್ಥಗರ್ಭಿತವಾಗಿ ಆ ಹಾಳೆಗಳನ್ನು ಉಪಯೋಗಿಸ್ತಾ ಇದ್ದೇವಾ, ಅಥವಾ ಇನ್ನೂ ಮುಂದಕ್ಕೆ ಸಾಗದೆ ಹಿಂದಿನ ಹಾಳೆಗಳಲ್ಲೇ ನಾವು ಉಳಿದು ಹೋಗಿದ್ದೇವಾ? ಪುಸ್ತಕ ಎಂಬ ಅಮೂಲ್ಯವಾದಂಥ ಶ್ರೇಷ್ಠವಾದಂಥ ಜೀವನದೊಳಗೆ ಇರುವಂಥ ಸುಂದರವಾದಂಥ ಹಾಳೆಗಳು ಎಂಬ ಅವಕಾಶಗಳು, ಸಾಧನೆಗಳು, ಜ್ಞಾನವುಳ್ಳವರಾಗಿ ಅರ್ಥಗರ್ಭಿತವಾಗಿ ಪ್ರತಿಯೊಂದು ಹಾಳೆಯನ್ನು ಸುಂದರವಾದ ಬರವಣಿಗೆಯಿಂದ ಬರೆದರೆ ಅದು ಅನೇಕರಿಗೆ ಮಾದರಿ ತೋರುವ ಒಂದೊಳ್ಳೆ ಪುಸ್ತಕವಾಗಿ ಮಾರ್ಪಡುತ್ತದೆ. ಹಾಗೂ ಇತರರ ಜೀವನಗಳಿಗೆ ಪ್ರೇರಣೆಯಾಗಿ ಉತ್ತೇಜನ ನೀಡಿ ಇತರರ ಜೀವನಗಳನ್ನು ಪ್ರಭಾವಿತಗೊಳಿಸುತ್ತದೆ. ನನ್ನ ಪ್ರಿಯ ವಿದ್ಯಾರ್ಥಿಗಳೇ, ಅಬ್ದುಲ್ ಕಲಾಂ ಅವರ ಜೀವನದ ಒಂದು ಘಟನೆಯನ್ನು ತಮ್ಮೆಲ್ಲರಿಗೂ ಹಂಚಿಕೊಂಡು ಈ ಸಂದೇಶವನ್ನು ಮುಕ್ತಾಯ ಮಾಡ್ತೇನೆ. ಅಬ್ದುಲ್ ಕಲಾಂ ಅವರು ವಿದ್ಯಾರ್ಥಿಯಾಗಿರುವಂಥ ಸಂದರ್ಭದಲ್ಲಿ ಒಂದು ಸಲ ಅವರ ಶಿಕ್ಷಕರನ್ನು ಭೇಟಿಯಾಗಲಿಕ್ಕೆ ಹೋಗ್ತಾರೆ. ಯಾಕೆಂದರೆ ಅವರ ಶಿಕ್ಷಕರ ಬಳಿ ಒಂದು ಪ್ರಶ್ನೆಯನ್ನು ಕೇಳಬೇಕು ಅಂತ ಆಸಕ್ತಿಯಿಂದ A P J Abdul Kalam ಅವರು ಅವರ ಶಿಕ್ಷಕರನ್ನು ಭೇಟಿಯಾಗಿ ಈ ರೀತಿ ಪ್ರಶ್ನೆ ಹಾಕ್ತಾರೆ ಅವರ ಗುರುಗಳಿಗೆ. ಗುರುಗಳೇ, ಆಕಾಶದಲ್ಲಿ ಅಷ್ಟು ಎತ್ತರವಾಗಿ ವಿಮಾನ ಹೇಗೆ ಹಾರುತ್ತೆ ಎಂದು ಗುರುಗಳಿಗೆ ಅಬ್ದುಲ್ ಕಲಾಂ ಅವರು ಕೇಳ್ತಾರೆ. ಆಗ ಗುರುಗಳು, ಅದು ಹೇಗೆ ಹಾರುತ್ತೋ ನನಗೂ ಗೊತ್ತಿಲ್ಲ, ಆದರೆ ನೀನು ಅಷ್ಟು ಉನ್ನತವಾಗಿ ಬೆಳೆದು ನೀನು ಕೂಡ ಆಕಾಶದಲ್ಲಿ ವಿಮಾನವನ್ನು ಹಾರಿಸಬೇಕೆಂದು ನಾನು ಇಚ್ಛಿಸುತ್ತೇನೆ ಅಂತ ಅಬ್ದುಲ್ ಕಲಾಂ ಅವರೊಂದಿಗೆ ಗುರುಗಳು ತಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸ್ತಾರೆ. ಅದನ್ನೇ ಅಬ್ದುಲ್ ಕಲಾಂ ಅವರು ತಮ್ಮ ಜೀವನದ ಗುರಿಯನ್ನಾಗಿ, ಸಾಧನೆಯನ್ನಾಗಿ ಮಾಡಿಕೊಂಡು ಮುಂದೊಂದು ದಿನ ಅಷ್ಟು ಉನ್ನತವಾಗಿ ಬೆಳೆದು ದೊಡ್ಡ ವಿಜ್ಞಾನಿಯಾಗ್ತಾರೆ. ಈ ಸಂದೇಶವನ್ನು ಆಲಿಸುತ್ತಿರುವಂಥ ನನ್ನ ಪ್ರಿಯ ವಿದ್ಯಾರ್ಥಿಗಳೇ, ಈ ಘಟನೆಯನ್ನು ಈ ವಿಶೇಷವಾದಂಥ ಸಂದರ್ಭದಲ್ಲಿ, ಈ ವಿಶೇಷವಾದಂಥ ದಿನದಲ್ಲಿ ನಿಮ್ಮೆಲ್ಲರೊಂದಿಗೆ ಯಾಕೆ ಹಂಚಿಕೊಳ್ತಾ ಇದ್ದೇನೆಂತಂದರೆ, ನಾನು ಸಹ ನನ್ನ ಎಲ್ಲ ವಿದ್ಯಾರ್ಥಿಗಳು ಅಬ್ದುಲ್ ಕಲಾಂ ಅವರಂತೆ ಉನ್ನತವಾಗಿ ಬೆಳೆಯಬೇಕು, ಉನ್ನತವಾಗಿ ಸಾಧನೆ ಮಾಡಬೇಕು ಎಂದು ಹಾರೈಸುತ್ತೇನೆ. ನನ್ನ ಪ್ರಿಯ ವಿದ್ಯಾರ್ಥಿಗಳೇ, ಗುರು ಹಾಗೂ ಗುರಿ ಇಲ್ಲದಂಥ ಜೀವನ ವ್ಯರ್ಥನೇ. ಆದ್ದರಿಂದ ಒಳ್ಳೆ ಗುರುವನ್ನು ಹಾಗೂ ಗುರಿಯನ್ನು ಹೊಂದಿದವರಾಗಿ ಮುಂದೆ ಸಾಗ್ರಿ ಎಂದು ಆಶಿಸುತ್ತಾ, ಹಾರೈಸುತ್ತಾ ಈ ಸಂದೇಶದ ನನ್ನ ಕೊನೆಯ ಮಾತುಗಳು ಏನಂತಂದರೆ, ಪ್ರಿಯ ವಿದ್ಯಾರ್ಥಿಗಳೇ, ಯಾವುದೇ ಕೆಟ್ಟ ಅಭ್ಯಾಸಗಳು ಮೊದಲು ಮನೋರಂಜನೆಯಾಗಿ ಪ್ರಾರಂಭವಾಗಿ ನಂತರ ಕಾಲಕ್ರಮೇಣ ಅದು ಹವ್ಯಾಸವಾಗಿ ಮಾರ್ಪಟ್ಟು ಕೊನೆಗೆ ಅದು ಚಟವಾಗಿ ನಂತರ ಅದು ದಾಸತ್ವಕ್ಕೆ ನಮ್ಮನ್ನು ಬಲಿ ಮಾಡುತ್ತದೆ. ಈ ದಾಸತ್ವ ಕೊನೆಗೆ ಪಾಪವಾಗಿ, ಶಾಪವಾಗಿ ನಮ್ಮ ಜೀವನವನ್ನು ನಾಶ ಮಾಡುತ್ತದೆ. ಆದ್ದರಿಂದ ನನ್ನ ಪ್ರಿಯ ವಿದ್ಯಾರ್ಥಿಗಳೇ, ಯಾವುದೇ ದುರಭ್ಯಾಸಗಳಿಗೆ ನಿಮ್ಮ ಜೀವನವನ್ನು ಬಲಿಯಾಗಿ ಕೊಡದೆ ನಿಮ್ಮ ಅಮೂಲ್ಯವಾದಂಥ ಜೀವನವನ್ನು ಜೋಪಾನವಾಗಿ ಕಾಪಾಡಿಕೊಳ್ಳಿರಿ ಎಂದು ಹಾರೈಸುತ್ತಾ ಈ ಚಿಕ್ಕ ಸಂದೇಶವನ್ನು ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೇನೆ.